ಪುತ್ತೂರಿನ ಹೃದಯ ಭಾಗದಲ್ಲಿ ನಮ್ಮ ತಾಲೂಕು ಆಫೀಸು ಮತ್ತು ಪ್ರಸ್ತುತ ಕೋರ್ಟು ಕಚೇರಿಯ ಎದುರುಗಡೆ ಈ ಹಿಂದೆ ಸುಮಾರು 1971ರಲ್ಲಿ ಒಂದು ದೊಡ್ಡ ಸೈರನ್ ಸಿಸ್ಟಮ್ ಇತ್ತು. ಬೆಳಿಗ್ಗೆ 7 ಗಂಟೆಗೆ ನಗರದ ಎಲ್ಲ ಜನರನ್ನು ಎಬ್ಬಿಸ್ತಾ ಇತ್ತು. ಮಧ್ಯಾಹ್ನ 12 ಗಂಟೆಗೆ ಎಲ್ರಿಗೂ ಊಟದ ಎಚ್ಚರವನ್ನು ಕೊಡ್ತಾ ಇತ್ತು. ಸಾಯಂಕಾಲ 8 ಗಂಟೆಗೆ ಎಲ್ಲರೂ ಮನೆಗೆ ಸೇರಬೇಕು ಅನ್ನೋ ಒಂದು ವಿಚಾರವನ್ನು ಜನರಿಗೆ ಸುದ್ದಿಯನ್ನು ಕೊಡುವಂಥ ಕೆಲಸ ಈ ಸೈರನ್ ಮೂಲಕ ಆಗ್ತಿತ್ತು. 71ರಿಂದ ಜನರು ಒಂದು ಹೊಸ ಕಲ್ಪನೆ ಇಟ್ಟುಕೊಂಡು ಈ ಒಂದು ಸೈರನನ್ನು ಪುತ್ತೂರಲ್ಲಿ ಹಾಕಿದ್ರು. ಇದಕ್ಕೆ ಪುನಃ ಈಗ ಯಾವ ರೀತಿ ಮರುಜೀವವನ್ನು ಕೊಡಬೇಕು, ಇದೆಲ್ಲ ಈ ಹಿಂದಿನ ಒಂದು ವಿಚಾರಗಳನ್ನು ನಾವು ಆನಂದ ಪಡುವಂಥದ್ದು. ಅದಕ್ಕೆ ಮರುಜೀವ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ನಾಳೆನೇ ನಮ್ಮ ನಗರಸಭೆಯ ಅಧಿಕಾರಿಗಳು ಬಂದು ಅದನ್ನು ತಪಾಸಣೆ ಮಾಡ್ತಾರೆ. ಅದಕ್ಕೆ ಪೇಂಟ್ ಕೊಟ್ಟು ಅದಕ್ಕೆ ಮರುಜೀವ ಕೊಡುವ ಮುಖಾಂತರ ನಮ್ಮ ಸಾರ್ವಜನಿಕರ ಬೇಡಿಕೆ, ಅವರ ಒಂದು ವಿಚಾರವನ್ನು ಕೇಳಿಕೊಂಡು ಇದು ಸಾರ್ವಜನಿಕರಿಗೆ ಪ್ರಯೋಜನ ಆಗುವುದಿದ್ರೆ ಮತ್ತು ಆ ಹಿಂದಿನ ಒಂದು ಆಚಾರ ವಿಚಾರಗಳನ್ನು ನೆನಪು ಮಾಡಲಿಕ್ಕೆ ಇರುವಂಥ ಒಂದು ಈ ಸೈರನ್ ಇದೆ, ಅದನ್ನು ಮರು ಆರಂಭ ಮಾಡುವಂಥ ಕೆಲಸಕ್ಕೆ ನಾವು ಆಲೋಚನೆಯನ್ನು ಮಾಡ್ತೇವೆ.
Audio Jungle. Audio Jungle.